ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದೆ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕನ್ ಬಟನ್ ಆಲ್ button press ಮಾಡೋದನ್ನ ಮರಿಬೇಡಿ. ಭೂಮಿ ಖುಷಿಯಾಗಿ ಪಾಯಸ ಮಾಡ್ತಾಳೆ. ಅಜ್ಜಿ ಬರ್ತಡೆ ಇರುತ್ತೆ, ಹಾಗಾಗಿ ಅದರಿಂದ ಅಜ್ಜಿ ಬೇರೆ ಮೊದಲನೇ ಕೇಕ್ನ ಕಟ್ ಮಾಡಿ ಭೂಮಿಗೆ ತಿನ್ನಿಸ್ತಾರೆ. ಎಲ್ಲ ಆಶ್ಚರ್ಯವಾಗಿ ನೋಡ್ತಾರೆ. ಭೂಮಿ ಮಾಡಿರೋ ಪಾಯಸನ ಶಾರದಾ ಬಂದು ಅಜ್ಜಿಗೆ ತಿನ್ನಿಸ್ತಾರೆ. ಆ ತಿನ್ಸೋದನ್ನ ನೋಡಿ ಖುಷಿಯಾಗೋಯ್ತದೆ ಅಜ್ಜಿಗೆ. ಯಾಕೆಂದ್ರೆ ಅಜ್ಜಿ ಆಗ್ತಾನೆ ಬರ್ತಡೇಲಿ ಹೇಳ್ತಾರೆ ಬೇಸರ ಮಾಡ್ಕೊಂಡು, ಶಾರದಾ ಇರ್ಬಾರ್ದಿತ್ತ ಅಂತ ಹೇಳಿ. ಅದೇ ಕ್ಷಣಕ್ಕೆ ಶಾರದಾನೇ ಬಂದು ಪಾಯಸ ತಿನ್ನಿಸ್ತಾ ಇರ್ತಾರೆ ಆಗುತ್ತೆ ಅವ್ರಿಗೆ. ಈ ಕಡೆ ಭೂಮಿನೂ ಕೂಡ ಬಹಳ ಖುಷಿ ಪಡ್ತಾಳೆ. ಅಜಿತ್ತು ಹಿಂದೆ ಎಲ್ಲ ಖುಷಿ ಖುಷಿ ಆಗ್ತಾವಳನ್ ತಮಾಷೆ ಮಾಡ್ಕೊಂಡಿರ್ತಾನೆ. ಇಲ್ಲಿ ಅಪ್ಪನು ಕೂಡ ಕರ್ಸಿರ್ತಾರೆ ಬರ್ತಡೆಗೆ. ಅಪ್ಪು ಬರ್ತಾಳೆ. ಅಪ್ಪು ಬರೋದ್ಕಿಂತ ಮುಂಚೆ ಅಜಿತ್ತು ಭೂಮಿನ ಹೊಗಳ್ತಾ ಇರ್ತಾನೆ. ಏನ್ ಇವತ್ತು ಬಹಳ ಚೆನ್ನಾಗ್ ಕಾಣ್ತಾ ಇದೀರಲ್ಲ, ಬಹಳ ಮುದ್ ಮುದ್ದಾಗಿ ಕಾಣ್ತಾ ಇದೀರಪ್ಪ. ಅದಕ್ಕೆ ಭೂಮಿ ಹೇಳ್ತಾಳೆ, ಏನ್ ಇವತ್ತ ವಿಶೇಷವಾಗಿ ಹೊಗಳ್ತಿದ್ದೀರಲ್ಲ ನನ್ನ? ಆಗಲ್ಲ, ಏನು ಹೊಸ್ದಾಗ್ ಕಾಣ್ತಾ ಇದೀರ. ಅಲ್ಲ ಸಾಹೇಬ್ರೆ, ಯಾಕೆ ಹಂಗ್ ನೋಡ್ತಾ ಇದೀರ ನನ್ನ? ಏನೋಪ್ಪ ಚೆನ್ನಾಗ್ ಕಾಣ್ತಾ ಇದೀರಲ್ಲ, ಅದಕ್ಕೆ ನೋಡ್ಬೇಕು ಅಂತ ಅನ್ನಿಸ್ತಾ ಇದೆ, ಅದಕ್ಕೆ ನೋಡ್ತಾ ಇದೀವಿ. ತಪ್ಪ ತಪ್ಪಾದ್ರೆ ಬಿಡಿ, ನಾವು ನೋಡೋದಿಲ್ಲ. ಅಲ್ಲ ಭೂಮಿ, ನಿನ್ಗೆ ಲೈಟ್ ಹೋದ್ರೆ ಭಯ ಆಗಲ್ವಾ? ಅದಕ್ಕೆ ಭೂಮಿ ಹೇಳ್ತಾಳೆ, ನೀವಿದ್ದೀರಲ್ಲ ನನ್ ಕಾಪಾಡೋಕೆ. ಸಾಹೇಬ್ರೇ ಅಂದ್ರೆ ಸಾಕು ಭೂಮಿ ಅಂತ ಓಡ್ ಬರ್ತೀರ. ಇದೆಯಲ್ಲ ನನ್ನ ಜೊತೆ ನಿನ್ನ ಕತೆ, ನಮ್ಮಿಬ್ಬರ ಜೋಡಿ, ನಿನ್ನ ಜೊತೆ ನನ್ನ ಕತೆ, ಸರಿಯಾಗಿದೆಯಲ್ಲ? ಅದಕ್ಕೆ ಅಜಿತ್ ಹೇಳ್ತಾನೆ, ಆಯ್ತು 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 ಆಯ್ತು, ಚೆನ್ನಾಗ್ ಕಾಣ್ತಾ ಇದೀಯಾ, ಹಾಗಂತ ಹೇಳಿ ಕಳೆದೋಗ್ಬಿಡ್ಬೇಡ. ಇಲ್ಲ ಬಿಡಿ. ಈ ಕಡೆ ಶ್ರವಣ್ಣು ಬಾ ಫೋಟೋ ಮುಂದೆ ಬಂದ್ಬಿಟ್ಟು, ಇಡೀ ಕುಟುಂಬದ ಫೋಟೋ ಇರುತ್ತೆ, ಶಾರದಾ, ಅಪ್ಪು, ಭೂಮಿ ಎಲ್ಲ ಫೋಟೋ ಇರುತ್ತೆ. ಬಂದು ಕೈ ಚಿಚ್ಕೊಳ್ತಾ ಇರ್ತಾರೆ. ನಾನು ಅನ್ಯಾಯವಾಗಿ ಭೂಮಿಗೆ ಹೊಡೆದ್ಬಿಟ್ಟೆ ಅಂತ. ಭೂಮಿ ಓಡ್ ಬರ್ತಾಳೆ, ಓಡ್ ಬಂದು ಇಟ್ಕೊಳ್ತಾಳೆ. ಸಾಹೇಬ್ರೆ, ನೀವೀಗೆಲ್ಲ ಮಾಡ್ಬಾರ್ದು ಹೀಗೆ, ಬಿಡು ಭೂಮಿ, ನಾನು ನಿನ್ಗೆ ಹೊಡೆದ್ಬಿಟ್ಟೆ. ಸಾಹೇಬ್ರೆ, ತಂದೆ ಆದವರು ನನ್ಗೆ ಅಲ್ಲಿ ಅಪ್ಪ ಇದ್ದಾರೆ ಇಲ್ಲ ಅಂತ ಹೇಳಿ ನಾನು ಯಾವತ್ತೂ ಕೂಡ ಅನ್ಕೊಂಡಿಲ್ಲ. ಇಲ್ಲ ಅಂತ ಯಾಕೆ ಅನ್ಕೊಳ್ತೀರಾ? ಯಾವತ್ತೂ ಅಪ್ಪ ಇಲ್ಲ ಅಂತ ಅನ್ಕೊಳ್ಳಿ, ನೀವೇ ನನ್ಗಪ್ಪ. ಈ ರೀತಿ ಮಗಳಿಗೆ ಹೊಡೆಯೋ ಅಧಿಕಾರ ಅಪ್ಪನಿಗೆ ಮಾತ್ರ ಇರ್ತದೆ. ನೀವ್ ಹಿಂಗ್ ಮಾಡ್ಕೋಬೋದ? ಹಿಂಗ್ ಮಾಡ್ಕೊಳಲ್ಲ ಅಂತ ಆಣೆ ಮಾಡಿ ಕುಡಿ ಕೈನ. ನಚ್ಚಿ ನಚ್ಚಿ ಓಡ್ಬಾ ಇಲ್ಲಿ, ಅಪ್ಪ ಕೈಗೆ ಏಟ್ ಮಾಡ್ಕೊಂಡಿದಾರೆ ಅಂತ ಕುಕ್ಕತ್ತಾಳೆ. ನಚ್ಚಿ ಓಡ್ ಬಂದು ಬ್ಯಾಂಡೇಜ್ ಮಾಡ್ತಾನೆ. ಬ್ಯಾಂಡೇಜ್ ಮಾಡಿದ್ಮೇಲೆ ಶ್ರವಣ್ ಬಾ ಚಪ್ಕೊಂಡು, ಇಲ್ಲ ಮಗಳೇ, ನಾನು ಇನ್ನು ಎಂದೂ ಕೂಡ ಈ ರೀತಿ ಮಾಡೋದಿಲ್ಲ, ನೀನ್ ಇದೆಯಲ್ಲ ನನ್ನ ಮಗಳಾಗಿ, ನಾನು ಖಂಡಿತ ಇನ್ಮೇಲೆ ಚೆನ್ನಾಗಿರ್ತೀನಿ ಹಾಗಂತ ಹೇಳ್ತಿದ್ದಾಗೇನೆ ಅಜ್ಜಿ ಖುಷಿಯೋ ಖುಷಿ, ಅವಳಿಗೂ ಖುಷಿ, ತುಂಬಾನೇ ಖುಷಿ ಆಗುತ್ತೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಅಲ್ಲ ಈ ತರ ಗಾಯ ಮಾಡ್ಕೊಂಡು ಕೂತಿದ್ರಿ, ಯಾರು ಮನೆ ಕೆಲಸ ಎಲ್ಲ ಮಾಡೋರು, ಅಜ್ಜಿ ಬರ್ತಾಳೆ ಇದೆಯಲ್ಲ. ಅದಕ್ಕೆ ಶ್ರವಣ್ ಹೇಳ್ತಾನೆ, ಹಾಯ್ ನೀನ್ ಇದೆಯಲ್ಲ ಅಪ್ಪನ ಪರವಾಗಿ ಎಲ್ಲಾ ಕೆಲ್ಸನೂ ಮಾಡೋಕೆ, ಆಯ್ತಲ್ಲ? ಭೂಮಿ ಹೇಳ್ತಾಳೆ, ಆಯ್ತು ಆಯ್ತು ಆಯ್ತು. ಅಷ್ಟ್ರಲ್ಲಿ ಅಪ್ಪು ಬರ್ತಾಳೆ. ಅಪ್ಪು ಬರ್ತಿದ್ದಾಗೇನೆ ದೇವಯಾನಿ ಅಪ್ಪು ಬಂದ್ಲು ಅಪ್ಪು ಬಂದ್ಲು ಅಂತ ಬಾ ಚಪ್ಕೊಳ್ತಾಳೆ. ಅಪ್ಪು ಅತ್ತೆ ಚೆನ್ನಾಗಿದ್ದೀರಾ ಅಂತಾಳೆ. ಸಂಗೀತ, ಅಪ್ಪು ಏನೇ ಈ ವರ್ಷನಾದ್ರೂ ಅಳಿಯನ್ ಕರ್ಕೊ ಬರ್ತೀಯ ಅಂದ್ರೆ ಒಬ್ಬಳೇ ಬಂದಿದೀಯಲ್ಲ. ಅದಕ್ಕೆ ಅಪ್ಪು ಹೇಳ್ತಾಳೆ, ನಾನು ಮನೆಯಿಂದ ಹೋಗ್ಲಾ?
ಅದಕ್ಕೆ ಸುಮ್ಮನೆ ಆಗ್ತಾಳೆ, ಇಲ್ಲ ಇಲ್ಲ ಬಿಡು ಅಂತ ಹೇಳಿ. ನಚ್ಚಿ ಬಂದ್ಬಿಟ್ಟು, ಏನಕ್ಕ ಲಗೇಜ್ ಎಲ್ಲ ನೋಡ್ತಾ ಇದ್ರೆ ಇಲ್ಲ ಟಿಕಾಣಿ ಹುಡುಗ ಕಾಣ್ತಾ ಇದೆ. ಅದಕ್ಕೆ ಅಪ್ಪು ಇದ್ದವಳು, ನೋಡಪ್ಪ ಹೆಂಗಂತಾನೆ ನಚ್ಚಿ. ಅದಕ್ಕೆ ರಾಮಣ್ಣ ಅಂತಾರೆ, ಏನು ನಿಂದು ಗೋಳು, ಅವನು ಗೋಳಿ ಕಬಡ ಸುಮ್ಮನಿರೋ, ಹೋಗಮ್ಮ ನಿನ್ ಪಾಡಿಗೆ ನೀನು. ಸರಿ ಹೋಗ್ತಿದ್ದಾಗನೇ ಇಲ್ಲಿ ತೋಟದಲ್ಲಿ ಸತ್ಯಣ್ಣನ ಜೊತೆ ಅಜಿತ, ಸತ್ಯಣ್ಣ ಯಾಕೋ ನನ್ಗೆ ಯಾಕೋ ಡೈವರ್ಸ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಅನ್ನಿಸ್ತಾ ಇದೆ, ಅಷ್ಟು ಹಚ್ಕೊಳ್ತಾ ಇದಾರೆ ಭೂಮಿನ. ನಚ್ಚಿ ಬಂದ್ಬಿಡ್ತಾನೆ. ನಚ್ಚಿ ಬಂದ ತಕ್ಷಣ ಬಾಯಿನ ಅಮ್ಕೊಬಿಡ್ತಾನೆ ಸತ್ಯಾನಂದ. ನಚ್ಚಿ ಬಂದು, ಏನದು ಇಬ್ರು ಸೀಕ್ರೆಟ್? ಅದಕ್ಕೆ ಅಜಿತ, ಏನಿಲ್ಲ, ಈ ಗಂಡುಗಳಿಗೊಂದು ಹೆಣ್ಣುಗಳಿಗೆ ಗೊತ್ತು, ಇದು ಕಂಟ ಕಣ ಅಂತ ಯೋಚನೆ ಮಾಡ್ತಾರೆ. ಅದಕ್ಕೆ ಹೇಳ್ತಾನೆ, ನೀನ್ ಬ್ರೋ ಹಾಗೆಲ್ಲ ಹೇಳ್ಬೇಡ, ನೀನು ಮತ್ತೆ ಸತ್ಯಣ್ಣ ಇದ್ದೀರಾ ಅಂದ್ರೆ ಏನ್ ನಿಮ್ದೇ ವಿಷಯ ಇರ್ತದೆ, ಪತ್ತೆ ಹಾಕ್ತೀನಿ ಬಿಡೋದಿಲ್ಲ. ಅಷ್ಟರಲ್ಲಿ ನಿಮ್ಮೇಲೆ ನಂಬಿಕೆ ಇಲ್ಲ ಬಿಡಿ ಸತ್ಯಣ್ಣ ಇದ್ದೀರಲ್ಲ. ಹೋಗ್ತಾ ಇರ್ತಾನೆ ಸತ್ಯಣ್ಣ, ಅಯ್ಯೋ ಇವನ ನೋಡು, ಹಿಡ್ಕೊಳ್ಳೋ ಹಿಡ್ಕೊಳ್ಳೋ ಅಜಿತ, ನೋಡಿ ಹೆಂಗ್ ಹೇಳ್ತಾನೆ ನನ್ ಮೇಲೆ ಎಷ್ಟು ತಪ್ಪು ಅಪವಾದ ಹೊರಿಸ್ತಾನೆ. ಅಲ್ಲ, ಲೋಕವೆಲ್ಲ ಅಳುತ್ತಿದೆ, ನಾನೊಬ್ಬ ನಗುತ್ತಿರಲು ಸಾಧ್ಯವೇ ಅಂತ ಕವಿವಾಣಿ ಇದೆ, ಆದ್ರೆ ಲೋಕವೆಲ್ಲ ನಗುತ್ತಿರಲಿ ನಾನೊಬ್ಬ ಅಳುತ್ತಿರಲಿ ಅನ್ನೋದೇ ಕವಿವಾಣಿ ಅಂತ ಸತ್ಯಣ್ಣ ಹೇಳ್ತಾರೆ. ಈ ಕಡೆ ಒಳಕ್ ಬರ್ತಾರೆ, ಅಪ್ಪುನ ಮಾತಾಡ್ಸಕ್ ಹೋಗ್ತಾಳೆ ಅಶ್ವಿನಿ. ತಕ್ಷಣ ಅಪ್ಪು ಇದ್ದವಳು, ಏ ನೀನ್ ಮಾತಾಡ್ಸ್ಬೇಡ ನೀನು, ಆ ದಿನ ಮನೆಯಿಂದ ಹೊರ ಹೋಗೋಕೆ ನೀನೇ ಕಾರಣ. ಅವತ್ತವಳು ತನ್ನ ಮೇಲೆ ದೂರ ಒರ್ಸ್ಕೊಳ್ಳೋದಲ್ಲೇ ಅಪ್ಪು ಮೇಲೆ ಹಾಕಿರ್ತಾಳೆ, ಅಪ್ಪುನೇ ಮಾಡೋಕ್ ಹೇಳಿದ್ದು, ಹಾಗಾಗಿ ನಾನ್ ಮಾಡ್ದೆ ಅಂತ ಹೇಳಿ. ಸರಿ, ನಾನ್ ಮನೆಯಿಂದ ಹೋಗಕ್ಕೆ ನೀನೇ ಕಾರಣ, ಈಗಿರ್ಬೇಕಾದ್ರೆ ನೀನನ್ ಯಾಕೆ ನಂಗೆ ಮಾತಾಡ್ಬೇಕು, ನೀನ್ ಯಾರು ನನ್ಗೆ ಮಾತಾಡ್ಬೇಡ ನೀನು. ಅದಕ್ಕೆ ಇಲ್ಲ ಅಪ್ಪು ಬೇಜಾರ್ ಮಾಡ್ಕೋಬೇಡ, ಆ ದಿನ ಹಂಗಿತ್ತು ನೋಡು, ನಾನು ನನ್ನ ಮೇಲೆ ಹಾಕೊಂಡಿದ್ರೆ ನನ್ನನ್ನ ನಮ್ಮಪ್ಪ ಕರ್ಕೊಂಡು ಹೊಟ್ಟೋಗೇ ಹೋಗ್ಬಿಡೋರು. ಇಲ್ಲ ಪ್ಯಾಲೇಸ್ ಹಂಗಿದೆ, ಫಾರ್ಮ್ ಹೌಸ್ ಅದು ಬೇರೆ ಪ್ರಶ್ನೆ, ಅದ್ರಿಂತ ಅರಮನೆ ಅಂತ ಮನೆ, ಹಿಂಗೆಲ್ಲ ಒಟ್ಟು ಕುಟುಂಬ ಕಳ್ಕೊಳ್ತಿದ್ದೆ, ನಿಮ್ಮನ್ನೆಲ್ಲ ಮಿಸ್ ಮಾಡ್ಕೊಳ್ತಿದ್ದೆ ಅಪ್ಪು, ನಿನ್ನನ್ನಾದ್ರೆ ಈಗ ಕಳ್ಸಿದ್ರು ಮತ್ತೆ ಕರ್ಸ್ಕೊಂಡ್ರು ಹೌದಲ್ವಾ, ಪ್ಲೀಸ್ ಇದೊಂದ್ ಸಾರಿ ಕ್ಷಮಿಸು. ಅದಕ್ಕಪ್ಪ ಆಯ್ತು ಬಿಡು, ಇನ್ಮೇಲೆ ಹಾಗ್ ಮಾಡ್ಬೇಡ. ಅಷ್ಟಲ್ಲಿ ದೇವಿಯಾನಿ, ಅಪ್ಪು ಇವತ್ ನೀನಿದೀಯಾ, ಆದ್ರೆ ನನ್ ಮಗಳೇ ಇಲ್ಲ ಅಂಜು. ಅದಕ್ಕಪ್ಪ ಹೇಳ್ತಾ, ಅತ್ತೆ ಬೇಸರ ಮಾಡ್ಕೊಳ್ಬೇಡಿ, ಸ್ವಲ್ಪ ದಿನ ಅಷ್ಟೇ ಎಲ್ಲ ಹೇಳಿದ್ಲು ಅಂಜು, ಅವಳನ್ನ ಎಗಾರ ಮಾಡಿ ಕರ್ಸ್ಕೋಣ ಸುಮ್ಮನೆ. ಸರಿ, ಬರ್ತಡೇ ಶುರುವಾಗುತ್ತೆ. ಇಲ್ಲಿ ಅಜಿತ್ ಎಲ್ಲ ದೀಪಗಳನ್ನೆಲ್ಲ ಹಚ್ಚಿಸ್ತಾನೆ. ಭೂಮಿನ ಬಹಳ ಚೆನ್ನಾಗ್ ಕಾಣ್ತಾ ಇದೀಯಾ ಭೂಮಿ, ಇನ್ನೂ ನೋಡ್ಬೇಕು ಈ ದೀಪದ ಬೆಳಕಲ್ಲಂತೂ ಅಷ್ಟು ಚೆನ್ನಾಗ್ ಕಾಣ್ತಾ ಇದೀಯಾ, ಆಯ್ತು ಬನ್ನಿ ಬನ್ನಿ ಅಂತ ಹೇಳಿ ಇಬ್ರು ಬರ್ತಾರೆ. ಬರ್ದಾಗೇನೆ ಅಜ್ಜಿ ಕೇಕ್ ಮಾಡ್ತಾರೆ ಖುಷಿ ಖುಷಿಯಾಗಿ. ನಚ್ಚಿ ಗಿಟಾರ್ ನುಡಿಸ್ತಾ ಹಾಡಾಡ್ತಾನೆ, ಎಂದೆಂದು ನಗುತ್ತಿರಬೇಕು ನೀನು ಅಂತ ಹೇಳಿ ಎಲ್ಲ ಖುಷಿಯಾಗಿ ಹಾಡಿಗೆ ತಾಳ ಹಾಕ್ತಾರೆ. ಅಜ್ಜಿ ಕೇಕ್ ಕಟ್ ಮಾಡಿ ಮೊದಲನೇ ಕೇಕನ್ನೇ ಭೂಮಿ ಕರೆದು ತಿನ್ನಿಸ್ತಾರೆ. ಏನೆಲ್ಲ ಆಶ್ಚರ್ಯ. ಜೊತೆಗೆ ದೇವಯಾನಿ ಅಶ್ವಿನಿ ಶಾಕು, ಶ್ರವಣಗಂತೂ ಖುಷಿಯೋ ಖುಷಿ ಭೂಮಿಗೆ ತಿನ್ಸಿದ್ರಲ್ಲ ಅಂತ ಹೇಳಿ. ಅದ್ರ ಜೊತೆಗೆ ಪಾಯಸ ಮಾಡಿದ್ರೆ ಆಗ ತಾನೇ ಅಜ್ಜಿ ಅಂತ ಇರ್ತಾರೆ, ಶಾರದಾ ಇರ್ಬೇಕಿತ್ತು ಈ ವರ್ಷ ಅಂದಾಗ ಅದಕ್ಕೆ ಅಜಿತ್ ಹೇಳ್ತಾನೆ, ಅಜ್ಜಿ ಇಲ್ಲಿವರೆಗೂ ಆಗಿದ್ದಾಯ್ತು, ಆದ್ರೆ ಶಾರದಾ ಅತ್ತೆನ ಕರ್ಕೊಂಡ್ ಬರ್ದೆ ಮಾತ್ರ ಬಿಡೋದಿಲ್ಲ. ಶಾರದಾ ಅತ್ತೆ ನಿಮ್ ಬರ್ತಡೇ ಬಂದೇ ಬರ್ತಾರೆ, ಇದು ನಂಗೆ ಕೊಡೋ ಮಾತು ಅಂತ ಅಂತಾರೆ. ಭೂಮಿ ಮಾಡಿರೋ ಪಾಯಸ ತರ್ತಾಳೆ ತಿನ್ಸಕ್ಕೆ ಅಂತ, ತಿನ್ನಿಸ್ಲಾ ಅಜ್ಜಿ ಅಂತ. ಅಷ್ಟೊತ್ತಿಗೆ ಶಾರದನೆ ಅಜ್ಜಿ ಬಾಯಿಗೆ ತಿನ್ನಿಸ್ತಾ ಹೋಗ್ತಾಳೆ. ಅಜ್ಜಿ ಅಂತೂ ಮೂಕ ವಿಸ್ಮಿತಳಾಗ್ತಾಳೆ. ಯಾಕೆಂದ್ರೆ ನನ್ನ ಸೊಸೆ, ನನ್ನ ಶಾರದಾ ನನಗಿಷ್ಟವಾದಂತ ಪಾಯಸನ ಯಾವಾಗ್ಲೂ ಕೂಡ ಎಲ್ಲಾ ಬರ್ತಡೆಗಳಲ್ಲೂ ಕೂಡ ಮಾಡ್ ತಿನ್ಸೋಳು. ಇವತ್ತು ಅದೇ ಸ್ಥಾನನ ಭೂಮಿ ಕೂಡ ವಹಿಸ್ಕೊಂಡು ಆ ಪಾಯಸ ಮಾಡ್ಕೊಂಡು ಬಂದು ತಿನ್ನಿಸ್ತಾ ಇದ್ರೆ ಸಂಪೂರ್ಣ ಆ ಮುತ್ಕೊಡ್ತಾಳೆ. ಜೊತೆಗೆ ಆ ಶಾರದಾನೇ ಅವ್ರಿಗೆ ತಿನ್ನಿಸ್ದಂಗಾಗ್ತದೆ. ಈ ಕಡೆ ಅಜಿತ್ತು thanks ಹೇಳ್ತಾನೆ, thanks ಭೂಮಿ, ಇವತ್ತು ಶಾರದಾ ಅತ್ತೆ ಸ್ಥಾನ ತುಂಬಿಟ್ಟೆ ನೀನು. ಅದಕ್ಕೆ ಹೇಳ್ತಾಳೆ ಭೂಮಿ, ಯಾಕಂಗಂತೀರಾ, ಶಾರದಾ ಅವ್ರ ಮಗಳೇ ಆಗಿರ್ಬೋದು ನಾನು. ಅದಕ್ಕೆ ಅಜಿತ್ ಹೇಳ್ತಾನೆ, ಖಂಡಿತ ನೀನ್ ಅದೇ ಮನಸ್ವಿನಿ ಆಗಿದೀಯ, ಮನಸ್ವಿನಿನೇ ನೀನು, ಮನಸ್ವಿನಿ ಆಗಿರ್ಬೇಕು ನೀನು, ಮನಸ್ವಿನಿನೇ ನೀನು ಅಂತ ನನಗೂ ಅನ್ನಿಸ್ತಾ ಇದೆ ಅಂತೇಳಿ ಅಜಿತ್ ಹೇಳ್ತಾನೆ. ಭೂಮಿಗೂ ಕೂಡ ಬಹಳ ಖುಷಿ ಆಗುತ್ತೆ, ಹೌದಲ್ವಾ, ನಾನು ಶಾರದಾ ಶ್ರವಣ್ ಅವರ ನಾನು ಮಗಳು ಅಂತ ಅಂದ್ರೆ ಸ್ವಂತ ಮಗಳು ಅಂದ್ರೆ ಅದಕ್ಕಿಂತ ಸೌಭಾಗ್ಯ ಏನಿದೆ ಅಂತ ಹೇಳಿ. ಅಜಿತ್ಗೂ ಕೂಡ ಅದೇ ಬೇಕಾಗ್ತದೆ, ನೀನೇ ಮನಸ್ವಿನಿ ಆಗ್ಬಿಟ್ರೆ ಎಲ್ಲ ಸಮಸ್ಯೆಗಳು ಕೂಡ ತೀರ್ತು ಅಂತ ಹೇಳಿ ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತಿದೆ. ಎಲ್ರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.